ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಿನಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಗ್ರಹಗಳು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. Kanya Rashi. ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ ಬುಧ ಗ್ರಹ ಜುಲೈ ತಿಂಗಳಿನಲ್ಲಿ ಹನ್ನೊಂದನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ನೋಡಿ, ಹನ್ನೊಂದನೇ ಮನೆ ಅಂದರೆ ಲಾಭಸ್ಥಾನ. ನೋಡಿ, ದಶಮಾಧಿಪತಿಯಾಗಿ ರಾಶ್ಯಾಧಿಪತಿಯಾಗಿ ಲಾಭದಲ್ಲಿದ್ದಾಗ ನಿಮಗೆ ಉದ್ಯೋಗದಲ್ಲಿ ಲಾಭ, ನೀವು ಮಾಡುವಂಥ ಕೆಲಸದಲ್ಲಿ ಲಾಭ. ಅದರಲ್ಲೂ ನಿಮ್ಮ ರಾಶ್ಯಾಧಿಪತಿನೇ ಬುಧ ಆಗಿರೋದ್ರಿಂದ, ಲಾಭದಲ್ಲಿ ಕುತ್ಕೊಂಡಿರೋದ್ರಿಂದ ಯಾರ್ಯಾರೆಲ್ಲ ಸ್ವಂತ ಉದ್ಯೋಗವನ್ನು ಮಾಡ್ತಾಯಿದ್ದೀರಾ, ಬಿಸ್ನೆಸ್ ಮಾಡ್ತಾಯಿದ್ದೀರಾ, ತುಂಬ ಅದ್ಭುತವಾಗಿ ನಿಮ್ಮ ಕೆಲಸಗಳಾಗತ್ತೆ. ನೀವೇನೇನೆಲ್ಲ ಯೋಜನೆಗಳನ್ನ ರೂಪಿಸ್ಕೊಂಡಿದ್ರಿ ಎಲ್ಲವನ್ನ ಕಾರ್ಯರೂಪಕ್ಕೆ ತರ್ತೀರಾ. ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಪೀಸ್ ಆಫ್ ಮೈಂಡ್ ಇರುತ್ತೆ. ಇದೇ ಸ್ವಲ್ಪ ಕಷ್ಟ ಕನ್ಯಾ ರಾಶಿಯವರಿಗೆ. ಯಾಕೆಂದರೆ ಕನ್ಯಾ ರಾಶಿಯವರಿಗೆ ಯಾವಾಗಲೂ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಅಲ್ಲಿ ಕೆಲವರಿಂದ ಬಾಧೆ, ಕುಟುಂಬದಲ್ಲಿ ಕೆಲವೊಂದು ಬಾಧೆ, ಈ ಥರದ್ದೆಲ್ಲ ಇರುತ್ತೆ. ಈಗ ನಿಮ್ಮ ರಾಶಿಯನ್ನು ಕೇತುಗ್ರಹ ಕೂಡ ಬಿಟ್ಟು ಮುಂದಕ್ಕೆ ಹಿಂದಕ್ಕೆ ಹೊರಟೋಗಿದ್ದಾನೆ. ಹಾಗಾಗಿ ನಿಮ್ಮ ರಾಶಿಗೆ ಶನಿ ದೃಷ್ಟಿ ಮಾತ್ರ ಇದೆ. ಆದರೆ ಶನಿ ಪರಮಾತ್ಮ ನಿಮ್ಮ ರಾಶಿಯಾಧಿಪತಿಗೆ ಮಿತ್ರನಾಗಿರುವ ಕಾರಣ ಮಿತ್ರದೃಷ್ಟಿ ಇರೋದ್ರಿಂದ ಏನೂ ಆತಂಕ ಇಲ್ಲ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ಹಾಗೆ ಕನ್ಯಾ ರಾಶಿಯಾಧಿಪತಿ ಲಾಭದಲ್ಲಿರೋದ್ರಿಂದ ಏನೇನು ಕೆಲಸಗಳನ್ನ ಅಂದ್ಕೊಳ್ತೀರೋ ಅಂದ್ಕೊಂಡಿದ್ದಕ್ಕಿಂತ ಫಾಸ್ಟಾಗಿ ಕಂಪ್ಲೀಟ್ ಮಾಡ್ತೀರಾ, ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಮಾಡ್ತೀರಾ. ಅಡೆತಡೆಗಳಾಗಿರಬಹುದು, ತೊಂದರೆಗಳಾಗಿರಬಹುದು, ವಿಘ್ನಗಳಾಗಿರ್ಬೋದು, ಇದೆಲ್ಲವೂ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಕೆಲವೊಂದು ವೈಯಕ್ತಿಕ ಕೆಲಸಗಳು, ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು, ಅಥವಾ ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ಹಣಕಾಸಿಗೆ ಸಂಬಂಧಪಟ್ಟಂಥ ಕೆಲಸಗಳು, ಇದೆಲ್ಲ ಯಾವುದ್ಯಾವುದೆಲ್ಲ ಆಗಬೇಕಾಗಿತ್ತು ಅದೆಲ್ಲ ಸಕ್ಸಸ್ ಆಗುತ್ತೆ. ಮಾತುಕತೆಗಳಿದ್ದರೆ ಏನಾದರೂ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು, ಒಪ್ಪಂದಗಳನ್ನ ಮಾಡ್ಕೋಬೇಕು, ಏನಾದರೂ ಡಿಸಿಷನ್ಸ್ ತಗೋಬೇಕಿದ್ದರೆ ಸೂಕ್ತವಾದ ಸಮಯವಾಗಿರುತ್ತೆ, ಖಂಡಿತ ಮಾತಾಡ್ಬೋದು. ಹಾಗೆ ದಶಮಾಧಿಪತಿಯೂ ಕೂಡ ಬುಧನೇ ಆಗಿದ್ದು ಅವನು ಲಾಭದಲ್ಲಿರೋದ್ರಿಂದ ಕೆಲಸ ಅಂತ ಬಂದಾಗ ನೀವು ಸರ್ಕಾರಿ ಉದ್ಯೋಗದಲ್ಲಿದ್ದರೂ ಅಷ್ಟೇ, ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾಯಿದ್ರು ಅಷ್ಟೇ, ಎಲ್ಲ ಥರದ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಕೃಷಿಯನ್ನು ಮಾಡ್ತಾ ಇರುವಂಥವ್ರಿಗೆ, ಯಾಕೆಂದರೆ ಇಲ್ಲಿ ಕೃಷಿಗೆ ಶನಿಯ ಅನುಗ್ರಹ ಬೇಕು, ಶನಿ ದೃಷ್ಟಿ ಇದೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ರವಿ ಅನುಗ್ರಹ ಬೇಕು, ರವಿ ಕರ್ಮಸ್ಥಾನದಲ್ಲಿದ್ದಾನೆ, ಹದಿನೇಳನೇ ತಾರೀಕಿಗೆ ಲಾಭಕ್ಕೆ ಬರ್ತಾನೆ. ಮತ್ತು ಕರ್ಮಸ್ಥಾನದಲ್ಲೇ ಗುರು ಇದ್ದಾನೆ. ಷಷ್ಠ ಭಾವಾಧಿಪತಿ ಪ್ರೈವೇಟ್ ಜಾಬಲ್ಲಿರುವಂಥವ್ರನ್ನ ತೋರಿಸ್ತಾನೆ. ಷಷ್ಠ ಭಾವಾಧಿಪತಿ ನಿಮಗೆ ಶನಿನೇ ಆಗಿದ್ದು ಏಳನೇ ಮನೆಯಲ್ಲಿದ್ದಾನೆ. ಏಳನೇ ಮನೆಯಲ್ಲಿ ಶನಿ ದಿಗ್ಬಲನಾಗ್ತಾನೆ, ತುಂಬ ಪ್ರಬಲನಾಗ್ತಾನೆ. ಹಾಗಾಗಿ ಉದ್ಯೋಗದ ವಿಷಯದಲ್ಲಿ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಯಾರಿಗೆ Kanya Rashi ಯವರಿಗೆ ಕೆಲಸ ಇಲ್ಲ, ಜಾಬ್ಲೆಸ್ ಆಗಿ ಉದ್ಯೋಗಕ್ಕೋಸ್ಕರ ತುಂಬ ಪರದಾಡ್ತಿದ್ದೀವಿ ಅನ್ನೋರಿಗೆ ಖಂಡಿತ ಈ ತಿಂಗಳು ನಿಮಗೆ ಕೆಲಸ ಸಿಕ್ಕತ್ತೆ. ಹಾಗೆ ಪ್ರಮೋಷನ್ಗೋಸ್ಕರ ಬಹಳ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೂ ಪ್ರಮೋಷನ್ ಆಗ್ತಾಯಿಲ್ಲ, ಸ್ಯಾಲ್ರಿ ಜಾಸ್ತಿ ಆಗ್ತಾಯಿಲ್ಲ ಅನ್ನುವಂಥವ್ರಿಗೆ ಪ್ರಯತ್ನನ ಹಾಗೆ ಮುಂದುವರಿಸಿ ಈ ತಿಂಗಳು ನಿಮಗೆ ಪ್ರಮೋಷನ್ ಆಗುವ ಸಾಧ್ಯತೆ ಅಥವಾ ಸ್ಯಾಲ್ರಿ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಹಣಕಾಸಿನ ಅನುಕೂಲಗಳಾಗುತ್ತೆ. ಆಕಸ್ಮಿಕವಾಗಿ ಧನಲಾಭ. ಇಷ್ಟು ದಿನ ಕೆಲಸ ಮಾಡಿದ್ರಿ, ದುಡ್ಡು ಬರ್ತಾ ಇಲ್ಲ, ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಿದ್ರಿ, ಅದ್ರದ್ದು ಇನ್ನೂ ಲಾಭ ಬಂದಿಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಅದೆಲ್ಲದರ ಒಂದು ಧನ ಈ ತಿಂಗಳು ನಿಮ್ಮ ಕೈಗೆ ಬಂದು ಸೇರುತ್ತೆ. ಇದಿಷ್ಟೇ ಅಲ್ಲ, ಮನೆಗೆ ಒಂದಷ್ಟು ವಸ್ತುಗಳನ್ನ ತರುವಂಥದ್ದು ಆಗತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಮಾತಿನ ಮೂಲಕ ಸಂಬಂಧಗಳಲ್ಲಿದ್ದಂತಹ ತೊಡಕುಗಳನ್ನು ನಿವಾರಣೆ ಮಾಡ್ಕೊಳ್ತೀರ. ಚತುರ್ಥ ಭಾವಾಧಿಪತಿ ಗುರುಗ್ರಹ ದಶಮದಲ್ಲಿ ಕೂತ್ಕೊಂಡು ನಾಲ್ಕನೇ ಮನೆಯೇ ನೋಡ್ತಾ ಇದ್ದಾನೆ. ನೋಡಿ, ಅಲ್ಲಿಗೆ ಪ್ರಾಪರ್ಟಿ ವಿಚಾರದಲ್ಲಿ ಅಂದರೆ ಆಸ್ತಿ ತಗೋಬೇಕು, ಮನೆ ತಗೋಬೇಕು, ಸೈಟ್ ತಗೋಬೇಕು ಅಥವಾ ವಾಹನ ಖರೀದಿ ಮಾಡಬೇಕು, ಈ ನಾಲ್ಕು ವಿಚಾರದಲ್ಲಿ ನೀವು ಏನೇ ಅಂದ್ಕೊಂಡಿದ್ರೂ ಈ ತಿಂಗಳಲ್ಲಾಗತ್ತೆ. ವಾಹನ ಖರೀದಿ ಮಾಡಬೇಕು ಅಂದ್ಕೊಂಡಿರೋರು ಖಂಡಿತ ತಗೊಳ್ತೀರಾ, ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಅದಕ್ಕೆ ಬೇಕಾದಂಥ ಒಂದು ಧನ ಅನುಕೂಲ ಕೂಡ ಆಗುತ್ತೆ, ಹಾಗಾಗಿ ತಗೊಳ್ತೀರ. ಹಾಗೆ ಆಸ್ತಿ ವಿಚಾರದಲ್ಲಿ ಏನಾದರೂ ವ್ಯಾಜ್ಯಗಳಿದೆ, ಕೋರ್ಟ್ ವಿಚಾರಗಳಿದೆ ಅಂತಂದರೆ ಅದರಲ್ಲೂ ಕೂಡ ನಿಮಗೆ ಗೆಲುವನ್ನು ಸಾಧಿಸ್ತೀರ. ಕಾರಣ ಏನಂದರೆ ಇಲ್ಲಿ ಲಾಯರ್ಗೆ ಶನಿಕಾರಕ ದಿಗ್ಬಲನಾಗಿದ್ದಾನೆ, ಹಾಗಾಗಿ ನಿಮಗೆ ಉತ್ತಮವಾದ ಲಾಯರ್ನ ಒಂದು ಸಹಾಯ ಸಿಕ್ಕತ್ತೆ. ಹಾಗೆಯೇ ನ್ಯಾಯಾಧೀಶ ಬಂದು ಗುರು ಆಗಿರ್ತಾನೆ. ಗುರು ತನ್ನ ಮನೆಯನ್ನು ನೋಡ್ತಾ ಇರೋದ್ರಿಂದ ನಿಮ್ಮ ವಿಚಾರವಾಗಿ ನ್ಯಾಯವನ್ನು ಒದಗಿಸ್ಕೊಡ್ತಾನೆ. ಇಲ್ಲಿ ರವಿ ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ವಿದೇಶದಲ್ಲಿ ಉದ್ಯೋಗವನ್ನು ಪಡಿಬೇಕು ಅಂತ ತುಂಬ ದಿನದಿಂದ ಪ್ರಯತ್ನ ಮಾಡ್ತಿದ್ದೀರಾ ಅಂದರೆ ಈ ತಿಂಗಳಲ್ಲಿ ಇದು ಸಾಧ್ಯವಾಗುತ್ತೆ. ಹದಿನೇಳನೇ ತಾರೀಕು ಒಳಗಡೆನೆ ನಿಮಗೆ ಫಾರಿನ್ ಆಪರ್ಚುನಿಟಿ ಬರುತ್ತೆ. ಹಾಗೆ ಪಂಚಮಾಧಿಪತಿ ಶನಿಗ್ರಹ ತುಂಬ ಪ್ರಬಲನಾಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ. ವಿದ್ಯಾಭ್ಯಾಸದಲ್ಲಿ ಯಾವುದೇ ತೊಂದರೆಗಳಿಲ್ಲ, ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ, ಅದಕ್ಕೆ ತಕ್ಕಂತೆಯೇ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಕೂಡ ತುಂಬ ಚೆನ್ನಾಗಾಗತ್ತೆ, ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಶುಕ್ರನು ಭಾಗ್ಯಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲೇ ಇದ್ದಾನೆ. ಧರ್ಮಸ್ಥಾನ ಅಂತ ಕೂಡ ಹೇಳ್ತೀವಿ. ಭಕ್ತಿ, ದೇವರು ಈ ವಿಚಾರಗಳ ಬಗ್ಗೆ ಜಾಸ್ತಿ ಆಸಕ್ತಿ ಬರುತ್ತೆ. ದೇವರ ಬಗ್ಗೆ ತುಂಬ ತಿಳ್ಕೊಳ್ಳೋಕೆ ಶುರು ಮಾಡ್ತೀರಾ. ಹಾಗೆ ದೇವರು ಅನ್ನೋ ವಿಚಾರ ಅಂತ ಬಂದಾಗ ಮನೆಯಲ್ಲಿ ವಿಶೇಷವಾದ ಪೂಜೆಗಳು, ಎಲ್ಲೂ ಹೊರಗಡೆ ಹೋಗಬೇಕು ಅನ್ಸಲ್ಲ, ಬಟ್ ಮನೆಯಲ್ಲೇ ತುಂಬ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅನಿಸುತ್ತೆ, ದೇವಿಯ ಆರಾಧನೆ ಮಾಡಬೇಕು ಅನಿಸುತ್ತೆ, ಕೆಲವು ಮಂತ್ರಗಳನ್ನು ಕಲಿತೀರಾ. ಯಾಕೆಂದರೆ ಕನ್ಯಾ ರಾಶಿಯವರ ಲೈಫಲ್ಲೇ ತುಂಬ ಒಂದು ಒಳ್ಳೆ ಬದಲಾವಣೆಗಳು ಕಂಡು ಬರ್ತಾ ಇದೆ. ಶುಕ್ರ, ಗುರು, ರವಿ, ಬುಧ, ಶನಿ ಇಷ್ಟು ಗ್ರಹಗಳು ನಿಮಗೆ ಶುಭ ಫಲವನ್ನು ಕೊಡ್ತಾ ಇರೋದ್ರಿಂದ ಅದ್ಭುತವಾದಂತಹ ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಆಗೋದಕ್ಕೆ ಶುರುವಾಗುತ್ತೆ. ಎಲ್ಲ ವಿಚಾರದಲ್ಲೂ ಚೆನ್ನಾಗಿದೆ. ಹಾಗೆ ನೀವು ಏನು ಮಾಡಬೇಕು, ಹೇಗೆ ನಡ್ಕೋಬೇಕು, ಯಾರನ್ನು ಎಷ್ಟು ನಂಬಬೇಕು, ಈ ಥರದ್ದೆಲ್ಲ ತುಂಬ ವಿಚಾರಗಳು, ಸೂಕ್ಷ್ಮ ವಿಚಾರಗಳು ಅಂತ ಹೇಳ್ತೀವಿ ಇದನ್ನು. ಈ ಸೂಕ್ಷ್ಮ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗ್ತೀರಾ. ಲಾಭ ಅಂದರೆ ಆರನೇ ಮನೆಯಲ್ಲಿ ರಾಹು ಇದ್ದಾನೆ. ಆರನೇ ಮನೆಗೆ ರಾಹು ಬಂದರೆ ತುಂಬ ತುಂಬ ವಿಶೇಷ. ವೃತ್ತಿ ಕ್ಷೇತ್ರದಲ್ಲಿ ಅದ್ಭುತವಾದ ಬದಲಾವಣೆಗಳು, ಬದಲಾವಣೆ ಅಂತೂ ಆಗೇ ಆಗುತ್ತೆ ವೃತ್ತಿ ಕ್ಷೇತ್ರದಲ್ಲಿ, ಬಟ್ ಈ ಬದಲಾವಣೆಗಳು ಎಲ್ಲವೂ ನಿಮಗೆ ಅಭಿವೃದ್ಧಿ, ಮುಂದಿನ ದಿನಗಳಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಡುವಂಥ ರೀತಿಯಲ್ಲೇ ಇರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಪ್ರತಿಯೊಂದು ವಿಚಾರದಲ್ಲೂ ಚೆನ್ನಾಗಿದೆ. ಇಂಥ ವಿಚಾರದಲ್ಲಿ ನಿಮಗೆ ಬೇಸರ ಇರುತ್ತೆ, ಟೆನ್ಷನ್ ಇರುತ್ತೆ, ಆ ಥರದ್ದೆಲ್ಲ ಏನಿಲ್ಲ. ಹನ್ನೆರಡನೇ ಮನೆಯಲ್ಲಿ ಕುಜ ಕೇತು ಇರೋದ್ರಿಂದ ಸ್ವಲ್ಪ ಕಾಲು ಎಡವೋದು, ಕಾಲಿಗೆ ಒಂಚೂರು ಉಗುರಿಗೆ ಒಂಚೂರು ಏನಾದ್ರು ಪೆಟ್ಟಾಗೋದು, ಈ ಥರದ್ದೊಂದು ಸಣ್ಣ ಒಂದು ಇನ್ಸಿಡೆಂಟ್ ಆಗುತ್ತೆ ಈ ತಿಂಗಳಲ್ಲಿ. ಹನ್ನೆರಡನೇ ಮನೇಲಿದ್ದಾನಲ್ಲ ಕುಜ ಕೇತು, ಹಾಗಾಗಿ ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲ. ತುಂಬ ಚೆನ್ನಾಗಿದೆ. ಹಣಕಾಸಿನ ವಿಷಯದಲ್ಲಂತೂ ತುಂಬಾ ಅದ್ಭುತ. ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋರಿಗೂ ಅಷ್ಟೇ ತುಂಬ ಲಾಭ ಇದೆ. ವ್ಯಾಪಾರದಲ್ಲಿ, ಬಿಸ್ನೆಸ್ಸಲ್ಲಿ ತುಂಬ ಅನುಕೂಲಗಳಿದೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಈ ತಿಂಗಳು ತುಂಬಾ ಶುಭ ಫಲವನ್ನು ಪಡೆಯುವಂಥ ತಿಂಗಳು. ಯಾವುದೇ ರೀತಿಯ ಪರಿಹಾರದ ಅವಶ್ಯಕತೆ ಇಲ್ಲ. ಆದರೂ ಕೂಡ ಮನೆಯಲ್ಲಿ ಏನು ಪೂಜೆ ಪುನಸ್ಕಾರಗಳನ್ನ ಹೇಗೆ ಮಾಡ್ತಾ ಇದ್ದಾರೆ ಅದನ್ನು ಹಾಗೇ ಮುಂದುವರಿಸ್ಕೊಳ್ತಾ ಹೋಗಿ. ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಒಂದು ಹೇಳ್ಕೊಳ್ಳಿ, ಹಾಗೆ ಗಣಪತಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅಂದರೆ ಸಣ್ಣ ಪುಟ್ಟದ್ದು ಏನು ಹೇಳಿದೆ ಆ ಥರ ಸಮಸ್ಯೆಗಳು ಆಗೋದಿಲ್ಲ. ಇನ್ನು ಯಾವುದೇ ಒಂದು ಮುಖ್ಯವಾದ ನಿರ್ಧಾರಗಳು ತಗೊಳ್ಳೋದಾದರೆ, ಈಗ ಉದ್ಯೋಗದ ವಿಚಾರದಲ್ಲಾಗಿರಬಹುದು, ಮತ್ತು ಆಸ್ತಿ ಖರೀದಿ ಮಾಡೋ ವಿಚಾರ ಆಗಿರ್ಬೋದು, ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಬಿಸ್ನೆಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ಇದು ತುಂಬ ಸರಿಯಾದ ಸಮಯ ಈ ತಿಂಗಳು. ಹಾಗಾಗಿ ನೀವು ನಿರ್ಧಾರವನ್ನು ತಗೊಳ್ಳಿ, ಬಹಳ ಯೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಶುಭವಾಗಲಿ.